ಪ್ಲೇಸ್ಮೆಂಟ್, ಉದ್ಯೋಗಾವಕಾಶ. ಹಲವು ಕಾಲೇಜುಗಳು ತಮ್ಮ ಕೋರ್ಸ್ಗಳನ್ನು ಮಾರಾಟ ಮಾಡಿಕೊಳ್ಳಲು ಉಪಯೋಗಿಸುವಂತ ಎಲ್ಲರಿಗೂ ಚಿರಪರಿಚಿತವಾಗಿರುವಂತಹ ಒಂದು ಪದವೇ ಪ್ಲೇಸ್ಮೆಂಟ್. ಈ ಪ್ಲೇಸ್ಮೆಂಟ್ ಎನ್ನುವ ಶಬ್ದವನ್ನು ಕೇಳಿದ ಕೂಡಲೇ ಹಲವಾರು ವಿದ್ಯಾರ್ಥಿಗಳು ಹಿಂದೆ ಮುಂದೆ ಆಲೋಚಿಸದೆ ಹಲವು ಕೋರ್ಸ್ಗಳಿಗಾಗಲಿ ಅಥವಾ ಕಾಲೇಜುಗಳಿಗಾಗಲಿ ದೊಪ್ಪೆಂದು ಧುಮುಕುವುದನ್ನು ನಾವು ನೋಡಿರುತ್ತೇವೆ. ಆದರೆ ಅದರ ಜೊತೆಗಿರುವ ಪದಗಳನ್ನು ಗಮನಿಸಬಹುದು. ಉದಾಹರಣೆಗೆ ಪ್ಲೇಸ್ಮೆಂಟ್ ಅಸಿಸ್ಟೆನ್ಸ್, ಉದ್ಯೋಗ ಅವಕಾಶಗಳನ್ನು ಪಡೆದುಕೊಳ್ಳಲು ಸಹಾಯ ಹಸ್ತ. ಇದರಲ್ಲಿ ಅವರು ಕೇವಲ ನಿಮಗೆ ಉದ್ಯೋಗವನ್ನು ಪಡೆದುಕೊಳ್ಳಲು ಸಹಾಯ ಮಾಡುತ್ತಾರಷ್ಟೇ. ಪ್ಲೇಸ್ಮೆಂಟ್ ಸಪೋರ್ಟ್, ಇದು ಕೂಡ ಪ್ಲೇಸ್ಮೆಂಟ್ ಅಸಿಸ್ಟೆಂಟ್ ಪ್ರಕಾರವೇ ಅವರು ಕೇವಲ ನಿಮಗೆ ಉದ್ಯೋಗವನ್ನು ಪಡೆದುಕೊಳ್ಳಲು ಸಹಾಯ ಮಾಡುತ್ತಾರೆ. Placement assured, 100% placement. ನಿಮಗೆ ಎಲ್ಲಿಯಾದ್ರೂ 100% ಪ್ಲೇಸ್ಮೆಂಟ್ ಆಗಿರೋದ್ರ ಬಗ್ಗೆ ಗೊತ್ತಿದೆ? ಯಾವ ಕಂಪನಿಯಲ್ಲಿ 100% ಪ್ಲೇಸ್ಮೆಂಟ್ ಆಗಿದೆ? ಸ್ನೇಹಿತರೆ, ಕೋರ್ಸ್ ಅಥವಾ ಕಾಲೇಜನ್ನು ಆಯ್ಕೆ ಮಾಡಲು ಪ್ಲೇಸ್ಮೆಂಟ್ ಮಾತ್ರ ಮಾನದಂಡವೇ? ನೀವು ಕೋರ್ಸ್ ಅಥವಾ ಕಾಲೇಜನ್ನು ಆಯ್ಕೆ ಮಾಡುವಾಗ ನಿಮ್ಮ ಅಭಿರುಚಿ ಮತ್ತು ಆಸಕ್ತಿಯನ್ನು ಗಮನದಲ್ಲಿಡಬೇಕಾಗುತ್ತೆ. ಇವತ್ತು ನೀವು ಆರಿಸುವಂತ ಕೋರ್ಸ್ ಅಥವಾ ಕಾಲೇಜಿನ ಕ್ರೆಡಿಬಿಲಿಟಿ ಮುಂದೊಂದು ದಿನ ನೀವು ಕೋರ್ಸ್ ಮುಗಿಸಿ ಹೊರಗೆ ಬಂದ ನಂತರ ಒಂದು ಉತ್ತಮ ಉದ್ಯೋಗವನ್ನು ಪಡೆದುಕೊಳ್ಳಲು ಅಥವಾ ಉನ್ನತ ವಿದ್ಯಾಭ್ಯಾಸವನ್ನು ಮಾಡಲು ಸಹಾಯ ಮಾಡಲಿದೆ. ಆದ್ದರಿಂದ ನೀವು ಕೋರ್ಸ್ ಅನ್ನು ಮತ್ತು ಕಾಲೇಜನ್ನು ಆಯ್ಕೆ ಮಾಡುವಾಗ ಪ್ಲೇಸ್ಮೆಂಟ್ ಎಂಬುವ ಒಂದು ಮಾನದಂಡದಿಂದ ಆಯ್ಕೆ ಮಾಡಬೇಡಿ. ಅದರೊಂದಿಗೆ ಬರುವ ಪದಗಳನ್ನು ಗಮನಿಸಿ. ಉತ್ತಮವಾದ ಕೋರ್ಸ್ ಮತ್ತು ಕಾಲೇಜನ್ನು ಆಯ್ಕೆ ಮಾಡಿ ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಿ. ಧನ್ಯವಾದ.